ಸ್ನೇಹಿತರೆ, ಬೆಂಗಳೂರಿನಲ್ಲಿರುವ ಶಿವೋಹಂ ಟೆಂಪಲ್ಗೆ ನೀವಿನ್ನೂ ವಿಸಿಟ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ವಿಸಿಟ್ ಮಾಡಿ. ತುಂಬಾನೇ ವಿಶೇಷವಾದ ದೇವಸ್ಥಾನ ಇದು. ಅದೇ ರೀತಿ ವರ್ಷದ 365 ದಿನ ಸಹ ಈ ಒಂದು ಸ್ಥಳ ಓಪನ್ ಆಗಿರುತ್ತೆ. ಆ ಒಂದು ಜಾಗದಲ್ಲಿ ಏನು ಅಷ್ಟೊಂದು ವಿಶೇಷ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಿಮಗಾಗಿ. ಬೆಂಗಳೂರಿನ ಮೆಜೆಸ್ಟಿಕ್ ಇಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಜಾಗ ಇದೆ ಅಂತ ಇದೆಯಲ್ಲ, ಅದನ್ನ ದಾಟಿ ನಾವು ರೋಡಿಂದ ಆ ಸೈಡ್ ಹೋಗ್ಬೇಕು. ನಾವಿರೋದು ಮೋರ್ ಹೈಪರ್ ಮಾರ್ಕೆಟ್ನ ಮುಂಭಾಗದಲ್ಲಿದ್ದೀವಿ. ಆದ್ರೆ ಶಿವೋಹಂ ಟೆಂಪಲ್ ಇರೋದು ಈ ಹೈಪರ್ ಮಾರ್ಕೆಟ್ನ ಹಿಂಭಾಗದಲ್ಲಿ. ಇಲ್ಲಿ ನಮ್ಮನ್ನ ಶಿವಲಿಂಗ ಆಕೃತಿಯ ಒಂದು ದ್ವಾರ ಬಾಗಿಲು ನಮ್ಮನ್ನ ಇಲ್ಲಿ welcome ಮಾಡುತ್ತೆ. ಇಲ್ಲಿಗೆಲ್ಲ ಅಷ್ಟ ಪಾರ್ಕಿಂಗು ಮುಂದೆ ಮುಂದೆ ಬೋರ್ಡ್ ಇದೆ, ಬನ್ನಿ ಹೋಗೋಣ. ನೋಡಿದ್ರೆ ಯಾವುದೋ ಮಾಲ್ ಪಾರ್ಕಿಂಗ್ ಅಲ್ಲಿ ಇದೀವಿ, ಮಾರ್ಕೆಟ್ ಪಾರ್ಕಿಂಗ್ ಅಲ್ಲಿ. ಅಷ್ಟು ದೂರದಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ, ಹೋಗೋಣ ಅಲ್ಲಿಗೀಗ. ಇಲ್ಲಿ ದರ್ಶನದ ಟಿಕೆಟು ಒಬ್ಬರಿಗೆ 150 ರೂಪಾಯಿ ಇರುತ್ತೆ. ತುಂಬಾ ವಿಶೇಷತೆ ಇದೆ ಅಂತ ಹೇಳಿದ್ರು ಟಿಕೆಟ್ ತಗೊಳ್ಬೇಕಾದ್ರೆ. ಇದನ್ನ ನೋಡೋಣ ಏನೇನ್ ವಿಶೇಷ ಅಂತ ಒಳಗಡೆ ಹೋದ್ಮೇಲೆ ಗೊತ್ತಾಗೋದು ಅದು ನಮ್ಗೆ. ಈ ಒಂದು ಬೌಲಲ್ಲಿರುವ ರುದ್ರಾಕ್ಷಿ ಮಣಿಗಳನ್ನ ಇಷ್ಟೊಂದು ಬೌಲ್ಗಳಲ್ಲಿ ನಾವೀಗ ಹಾಕೊಂಡು ಹೋಗ್ಬೇಕು, ಶಿವನ ಹೆಸರನ್ನ ಹೇಳ್ಕೊಂಡು. ಒಂದ್ಸರಿ ಈ ಒಂದು ರುದ್ರಾಕ್ಷಿಗಳನ್ನ ಇದ್ರಲ್ಲಿ ಹಾಕಿದ್ದಾದ್ಮೇಲೆ ಇಲ್ಲಿ ನಮ್ಗೆ ಅವ್ರು ಕೊಟ್ಟಿರುವಂತ ದಾರ ಇದೆ ನೋಡಿ, ಇದನ್ನ ಇಲ್ಲಿ ಕಟ್ಟ್ರಿ ಅಂತ ಹೇಳಿದ್ರು ಅವ್ರೆ. ಮೇಲೆ ನಮ್ಮ ಗಣಪ ಇದ್ದಾನೆ, ನೋಡೋಣ ಹೋಗಿ ಮೇಲೆಗಡೆನು. ಫಸ್ಟ್ ಇಲ್ಲಿ ದಾರನ ಕಟ್ಬಿಡೋಣ, ಕಟ್ಬಿಟ್ ಮೇಲೆ ಹೋಗೋಣ. ಹಾ, ಪಂಚಧಾಮ್ ಯಾತ್ರಾನ, ಪಂಚಧಾಮ್ ಯಾತ್ರ ನೋಡೋಣ ಒಳಗಡೆ ಏನು ಪಂಚಧಾಮ್ ಯಾತ್ರ ಏನಿದೆ ಒಳಗಡೆ ಅಂತ. ಹರಿದ್ವಾರ್ ಪರವಾಗಿಲ್ಲ, ಚೆನ್ನಾಗಿ ಮಾಡಿದರೆ. ಒಂದು ಸ್ವಲ್ಪ ಹರಿದ್ವಾರ ಒರಿಜಿನಲ್ ಯಾವ ರೀತಿ ಇದೆಯೋ ಅದೇ ರೀತಿ ಸ್ವಲ್ಪ ತೋರಿಸುವಂಥ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ.
ಇಲ್ಲಿ ನೋಡಿ ರಿಷಿಕೇಶ್ ಇದೆ. ಗಂಗಾ ನದಿಯ ಮೇಲೆ ಇರುವಂತ ಒಂದು ಸೇತುವೆ ಇದು. ಅಲ್ಲಿ ರಿಷಿಕೇಶ್ ಅಲ್ಲಿ ಇದೆ. ಅದೇ ರೀತಿ ಒಂದು ರಿಷಿಕೇಶ್ ಹಾಗೆ ಹರಿದ್ವಾರ ಯಾವ ರೀತಿ ಇದೆ ಅನ್ನೋದು ಒಂದು ತೋರಿಸುವಂತ ಪ್ರಯತ್ನನ ಇಲ್ಲಿ ಮಾಡಿದ್ದಾರೆ. ಪರವಾಗಿಲ್ಲ.
Of Lord Shiva. You will be specially blessed for visiting Kedarnath. Here at the Shiva Shiva Temple. Om Namah Shivaya. Om Namah Shivaya. Welcome to Kedarnath. To Kedarnath, a Jyotirling of Lord Shiva. You will be specially blessed for visiting Kedarnath. Here at the Shiva
ನಮ್ಮ ಜಮ್ಮು ಕಾಶ್ಮೀರಲ್ಲಿರುವ ಅಮರ್ನಾಥ ದೇವಸ್ಥಾನ ಇದೇ 29ನೇ ತಾರೀಕು ಓಪನ್ ಆಗ್ತಾ ಇದೆ. ಅಂದ್ರೆ ಜೂನ್ 29 ಓಪನ್ ಆಗ್ತಿದೆ ಹರಿದ್ವಾರ, ಕೇದಾರ್ನಾಥ, ಅಮರ್ನಾಥ ನೋಡಿ ಆಚೆ ಬಂದ್ಮೇಲೆ ಇಲ್ಲಿ ನೀವು ನೋಡ್ತಾ ಇದ್ರ ಶಿವಲಿಂಗ, ಇದಕ್ಕೆ ಅಭಿಷೇಕ ಮಾಡ್ಬೋದು. ಅಭಿಷೇಕನಿಂದ ಅಭಿಷೇಕ ಆಯ್ತು, ಮುಂದೆ ಹೋಗೋಣ. ಜ್ಯೋತಿರ್ಲಿಂಗ, 12 ಜ್ಯೋತಿರ್ಲಿಂಗಗಳಿದಾವೆ ಇಲ್ಲಿ. ಗೊತ್ತಿಲ್ಲ ಒಳಗಡೆ ಹೆಂಗಿರುತ್ತೋ ನೋಡೋಣ. ಎಲ್ಲ ಒಟ್ಟು 12 ಇದೆಯಾ ಇಲ್ವಾ, ಇರುತ್ತೆ.
The Jyotirling is a powerful link of Lord Shiva.
ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು ಮಹಾಕಾಳೇಶ್ವರ. ಇದು ಬಂದು ಮಧ್ಯಪ್ರದೇಶದಲ್ಲಿರೋದು.
It creates energy to those who pray. Om Namah Shivaya. Welcome to the Baba Jyotirling. The Jyotirling is a powerful link of Lord Shiva. It creates energy to those who pray. Om Namah Shivaya. Welcome to the Bara Jyotirling. The Jyotirling is a powerful link of Lord Shiva. It creates energy to those who
ಮುಂದೆ ಶ್ರೀಶೈಲ ಮಲ್ಲಿಕಾರ್ಜುನ, ಆಂಧ್ರ ಪ್ರದೇಶ ಇದು. ಇದು ಬಂದು ಆಂಧ್ರ ಪ್ರದೇಶದಲ್ಲಿರೋದು.
ज्योतिर्लिंग का दर्शन कीजिए और मोक्ष पाइए। ओम नमः शिवाय। ज्योतिर्लिंग पर आपका
ಇದು ಬಂದು ನಾಗಲಿಂಗೇಶ್ವರ, ಇದಿರೋದು ಗುಜರಾತಲ್ಲಿ.
ज्योतिर्लिंग का दर्शन कीजिए और मोक्ष पाइए। ओम ज्योतिर्लिंग पर आपका स्वागत है। जो भी ज्योतिर्लिंग का दर्शन करते हैं
ನೋಡಿ ಇಲ್ಲಿ ರಾಮೇಶ್ವರ, ಇದು ತಮಿಳ್ನಾಡಲ್ಲಿರೋ ಒಂದು ಜ್ಯೋತಿರ್ಲಿಂಗ. ಆಗ್ಲೇ ಗುಜರಾತ್ ಹೋಯ್ತು, ಮತ್ತೆ ಮತ್ತೆ ಗುಜರಾತ್. ಸೋಮನಾಥೇಶ್ವರ ಜ್ಯೋತಿರ್ಲಿಂಗ ಗುಜರಾತಲ್ಲಿರೋದು ಇದು.
Are very to the powerful Jyotirling. The Jyotirling is a powerful link that Shiva. It creates energy to those who believe all
ಇದು ವೈದ್ಯನಾಥ, ನಮ್ಮ ಕ್ಯಾಪ್ಟನ್ ಕೂಲ್ MS Dhoni ಅವ್ರು ಜಾರ್ಖಂಡ್. ಸೊ ಜಾರ್ಖಂಡಲ್ಲಿರುವ ಒಂದು ಇದು ಒಂದು ಜ್ಯೋತಿರ್ಲಿಂಗ ವೈದ್ಯನಾಥ ದೇವಸ್ಥಾನ.
Our prayer to the all over.
Omkareshwara ದೇವಸ್ಥಾನ ಇದು ಮಧ್ಯಪ್ರದೇಶದಲ್ಲಿರುವ ಒಂದು ಜ್ಯೋತಿರ್ಲಿಂಗ ಇದು.
Inside your heart, full links all over the India. But we must realize the truth that the Jyoti in the link
ಇಲ್ಲೇನ್ ನೋಡ್ತಾ ಇದ್ದೀರಾ, Bhimashankar ದೇವಸ್ಥಾನ ಇರೋದು ಮಹಾರಾಷ್ಟ್ರದಲ್ಲಿ.
Discover the Jyotirling inside your heart. Om Namah Shivaya. The Jyotirlings are very powerful all over India.
ಇದು ಬಂದು Trimbakeshwar, ಮಹಾರಾಷ್ಟ್ರದಲ್ಲಿರೋದು Trimbakeshwar Jyotirlinga.
But we must realize the truth. Lord Shiva lives inside your heart. Discover the Jyotirling inside your heart.
ಹಾಗೆ ಕೊನೆಯಲ್ಲಿ ನಮ್ಮ Kedarnath ದೇವಸ್ಥಾನ ಉತ್ತರಾಖಂಡ್ ರಾಜ್ಯದಲ್ಲಿರೋದು.
The Jyotirlings are very powerful all over India. But we must realize the truth that the Jyoti in the ling is
ನಾನು ದರ್ಶನ ಟಿಕೆಟ್ 150 ಏನಕ್ಕೆ ಅಂತ ಅನ್ಕೊಂಡೆ, ಆದ್ರೆ ಇಲ್ಲಿ ಒಳಗಡೆ ಬಂದ್ಮೇಲೆ ಗೊತ್ತಾಗಿದ್ದು ಇಷ್ಟೆಲ್ಲ ಐತೆ ಇಲ್ಲಿ ಅಂತ. ಇಲ್ಲಿ 150 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡಾಗ ಹೇಗಿತ್ತು, ಒಂದೊಂದೇ ಒಂದೊಂದೇ ಮುಗಿಸ್ಕೊಂಡು ಹೋಗ್ತಾ ಹೋಗ್ತಾ ಇದ್ದಷ್ಟು ಟಿಕೆಟ್ ಇಷ್ಟು ಚಿಕ್ಕದಾಗಿ ಆಗ್ತಾ ಬರ್ತಾ ಇದೆ ಅಂತ. ಇಲ್ಲಿ ಶಿವರಾತ್ರಿ ಟೈಮಲ್ಲಿ ಫುಲ್ ಜನ ಇರ್ತಾರೆ ಇಲ್ಲಿ, ಆದ್ರೆ ಈಗ ಸ್ವಲ್ಪ ಕಡಿಮೆ ಇದ್ದಾರೆ. ಏನೇ ಆದ್ರೂ ವರ್ಷದ 365 ದಿನಗಳು ಸಹ ಇದು ಒಂದು ದೇವಸ್ಥಾನ ಇಲ್ಲಿ ಓಪನ್ ಆಗಿರುತ್ತೆ. ಯಾವುದೇ ಟೈಮಿಂಗ್ಸ್ ಅಲ್ಲಿ ಬೇಕಾದ್ರೂ ಇಲ್ಲಿ ವಿಸಿಟ್ ಮಾಡ್ಬೋದು. ಆದ್ರೆ 150 ರೂಪಾಯಿ ದರ್ಶನದ ಚಾರ್ಜ್ ಇದ್ದೇ ಇರ್ತೈತೆ ಇಲ್ಲಿ. ಸೊ ಇಷ್ಟ ಆಯ್ತು ಪ್ಲೇಸು, ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಒಳಗಡೆ ಎಲ್ಲ ನೋಡ್ಬೋದು. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.